When you get into the office in the morning, what's the first thing you do? Most people grab their coffee, tea, check their emails, and prioritize their tasks for the day. But what techniques do you use to identify what needs to get done first? ನೀವು ಬೆಳಗ್ಗೆ ಆಫೀಸ್ಗೆ ಬಂದಾಗ ಮೊದಲು ಮಾಡೋ ಕೆಲಸ ಏನಿರುತ್ತೆ? ಹೆಚ್ಚಿನ ಜನರು ತಮ್ಮ ಆಯ್ಕೆಯ ಕಾಫಿ ಇರ್ಬೋದು, ಟೀ ಇರ್ಬೋದು, ಅದನ್ನ ತಗೊಂಡ್ಬರ್ತಾರೆ. ಅದಾದ್ಮೇಲೆ ಇಮೇಲ್ ಚೆಕ್ ಮಾಡ್ತಾರೆ. ಅದಾದ್ಮೇಲೆ ತಮ್ಮ ದಿನದ ಕಾರ್ಯಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಥವಾ ಆದ್ಯತೆ ನೀಡ್ತಾರೆ. ಆದ್ರೆ ಮೊದಲು ಯಾವ ಕೆಲಸ ಮಾಡಬೇಕು ಅಂತ ಗುರುತಿಸಲು ನಾವು ಯಾವ ತಂತ್ರಗಳನ್ನು ಬಳಸುತ್ತಿದ್ದೇವೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Hello friends, I am Doctor Nisha. Welcome back to my channel. One common technique is called Pareto principle, also known as 80/20 rule. This technique can help you determine and prioritize your highest impact tasks, increasing your productivity throughout a day. ಇದಕ್ಕೆಲ್ಲ ಬಳಸೋ ಒಂದು ಸಾಮಾನ್ಯ ಟೆಕ್ನಿಕ್ ಅನ್ನು ಪ್ಯಾರೆಟೋ ತತ್ವ ಅಥವಾ 80/20 ನಿಯಮ ಅಂತ ಕರೀತಾರೆ. ಈ ಟೆಕ್ನಿಕ್ ಅಥವಾ ಈ ತಂತ್ರ ನಿಮ್ಮ ಹೆಚ್ಚಿನ ಪ್ರಭಾವದ ಕಾರ್ಯಗಳನ್ನು ನಿರ್ಧರಿಸಲು ಮತ್ತು ಅದಕ್ಕೆ ಆದ್ಯತೆ ನೀಡಲು ನಿಮ್ಗೆ ಹೆಲ್ಪ್ ಮಾಡುತ್ತೆ ಮತ್ತು ದಿನವಿಡೀ ನಿಮ್ಮ ಪ್ರೊಡಕ್ಟಿವಿಟಿಯನ್ನು ಅಥವಾ ಉತ್ಪಾದಕತೆಯನ್ನು ಹೆಚ್ಚಿಸುತ್ತೆ. The 80/20 rule, also known as Pareto principle, suggests that roughly 80% of the effects come from 20% of the causes, or 80% of the outcomes or outputs results from 20% of all the causes or 20% of all the inputs for any given event. ಈ ಪ್ಯಾರೆಟೋ ತತ್ವ ಎಂದು ಕರೆಯಲ್ಪಡುವ 80/20 ನಿಯಮವು ಸರಿಸುಮಾರು 80% ಪರಿಣಾಮಗಳು 20% ಕಾರಣಗಳಿಂದ ಅಥವಾ 80% ಫಲಿತಾಂಶಗಳು ಅಥವಾ ಔಟ್ಪುಟ್ಗಳು 20% ಎಲ್ಲ ಕಾರಣಗಳಿಂದ ಅಥವಾ ಇನ್ಪುಟ್ಗಳಿಂದ ಬರುತ್ತವೆ ಎಂದು ಸೂಚಿಸುತ್ತೆ. Like if you consider economics, 80% of the wealth is held by 20% of the population. Again, in business, 80% of the sales comes from 20% of the customers. Although the 80/20 rule is frequently used in business and economics world, you can also apply this concept to any field such as wealth distribution, personal finance, spending habits, and even infidelity in personal relationship can all be subject of 80/20 rule. ನೀವು ಅರ್ಥಶಾಸ್ತ್ರವನ್ನು ತಗೊಂಡ್ರೆ ಸಂಪತ್ತಿನ 80% ಜನಸಂಖ್ಯೆ 20%ದಿಂದ ಹೊಂದಿರುತ್ತೆ. ನೀವು ವ್ಯಾಪಾರವನ್ನು ತಗೊಂಡ್ರೆ 20% ಗ್ರಾಹಕರಿಂದ 80% ಮಾರಾಟವಾಗಿರುತ್ತೆ. ಮತ್ತು ಈ 80/20 ನಿಯಮವನ್ನ ಆಗಾಗ್ಗೆ ಇತರ ಕ್ಷೇತ್ರಗಳಲ್ಲೂ ಬಳಸಲಾಗುತ್ತೆ. ಸಂಪತ್ತು ವಿತರಣೆ ಇರ್ಬೋದು, ವೈಯಕ್ತಿಕ ಹಣಕಾಸು ಇರ್ಬೋದು, ನಾವು ಖರ್ಚು ಮಾಡುವ ಹ್ಯಾಬಿಟ್ಸ್ ಇರ್ಬೋದು, ನಮ್ಮ ಖರ್ಚು ಮಾಡುವ ಅಭ್ಯಾಸಗಳಿರ್ಬೋದು, ಮತ್ತು ಅದಲ್ಲದೆ ನಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಅಥವಾ ದಾಂಪತ್ಯ ದ್ರೋಹವು ಸಹ 80/20 ನಿಯಮದ ಒಂದು ವಿಷಯವಾಗಿದೆ. ಇದಕ್ಕೆ ಇನ್ನು ಎಕ್ಸಾಂಪಲ್ಸ್ ಅಂದ್ರೆ, 80% ಅಪರಾಧಗಳನ್ನ 20% ಅಪರಾಧಿಗಳು ಮಾಡ್ತಾರೆ. 80%ರಷ್ಟು ಸಾಫ್ಟ್ವೇರ್ ಗ್ಲಿಚ್ಗಳು 20% ಬಗ್ಸ್ ಅಥವಾ ದೋಷಗಳಿಂದ ಬರುತ್ತೆ. 80%ದಷ್ಟು ಸುದ್ದಿ ಪ್ರಸಾರವಾಗೋ ನ್ಯೂಸಸ್ ಇರುತ್ತಲ್ಲ, ಅದೆಲ್ಲ ಕೇವಲ 20% ಪ್ರಪಂಚದ ಘಟನೆಗಳನ್ನು ಆಧರಿಸುತ್ತೆ. ಮತ್ತು 80% ಅಥವಾ 80% ನಮ್ಮ ದುಃಖ ಇರುತ್ತಲ್ಲ, ನಮ್ಮ ಜೀವನದಲ್ಲಿರೋ ದುಃಖ, ಅದು 20%ರಷ್ಟು ಜನರಿಂದ ಉಂಟಾಗುತ್ತೆ. Italian economist Vilfredo Pareto in the 1800s noticed this uneven distribution while analyzing land and ownership in Italy. He observed that a small portion of the population, 20%, owned a vast majority of the land, 80% of the land. Interestingly, the principle seems to hold true in unexpected places. For example, some studies suggest that 20% of the bugs in software causes 80% of the crashes. Italian ಅರ್ಥಶಾಸ್ತ್ರಜ್ಞರಾದ ವಿಲ್ಫ್ರೆಡೋ ಪ್ಯಾರೆಟೋರವರು 1800 ದಶಕದ ಉತ್ತರಾರ್ಧದಲ್ಲಿ ಇಟಲಿಯ ಭೂ ಮಾಲೀಕತ್ವವನ್ನು ವಿಶ್ಲೇಷಿಸುವಾಗ ಅವರು ಈ ಒಂದು ಅಸಮ ಹಂಚಿಕೆಯನ್ನು ಗಮನಿಸಿದ್ರು. ಜನಸಂಖ್ಯೆ ಒಂದು ಸಣ್ಣ ಭಾಗ, 20%ದಷ್ಟು ಜನಸಂಖ್ಯೆಯು ಬಹುಪಾಲು ಭೂಮಿಯನ್ನು, 80% ಭೂಮಿಯನ್ನು ಹೊಂದಿದೆ ಅನ್ನೋ ಒಂದು ವಿಷಯನ ಅವರು ಗಮನಿಸಿದ್ರು. ಈ ತತ್ವವು, ಈ 80-20 ನಿಯಮವು ಅನಿರೀಕ್ಷಿತ ಸ್ಥಳಗಳಲ್ಲಿ ನಿಜವೆಂದು ತೋರುತ್ತೆ. ಉದಾಹರಣೆಗೆ ನಾವೀಗ ಸಾಫ್ಟ್ವೇರ್ ವರ್ಲ್ಡ್ ನ ತಗೊಂಡ್ರೆ ಸುಮಾರು ಸ್ಟಡೀಸು ಸಾಫ್ಟ್ವೇರ್ನಲ್ಲಿ 20% ದೋಷಗಳು ಸಾಮಾನ್ಯವಾಗಿ 80% ಕ್ರಾಶ್ಗಳಿಗೆ ಕಾರಣವಾಗುತ್ತೆ ಅಂತ ರಿಸರ್ಚ್ ಸ್ಟಡೀಸ್ ತೋರಿಸುತ್ತೆ. Supercharging your productivity with 80-20. 80-20 ನಿಯಮದೊಂದಿಗೆ ನಾವು ನಮ್ಮ ಉತ್ಪಾದಕತೆಯನ್ನು ಸೂಪರ್ ಚಾರ್ಜ್ ಮಾಡೋದು ಹೇಗೆ ಅಂತ 5 ಪಾಯಿಂಟ್ಸ್ ಅಲ್ಲಿ ನೋಡ್ಕೊಳ್ಳೋಣ. Point number 1, focus on high impact tasks. Identify the 20% of your tasks that drive 80% of your results. Prioritize and tackle these tasks first. Point number 2, eliminate time wasters. Recognize and minimize distractions like social media or unnecessary meetings. Set boundaries to protect your focus time. Point number 3, embrace ruthless prioritization. Not all tasks are created equal. Learn to say no to low value activities that eat up your time. Point number 4, prioritize self-care. A well-rested and healthy mind is more productive. Schedule time for sleep, exercise, and activities you enjoy. Point number 5, work smarter, not harder. Identify tools and techniques that can streamline your workflow and automate repetitive tasks. Point number 1, ನಿಮ್ಮ ಹೆಚ್ಚಿನ ಪ್ರಭಾವದ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಫಲಿತಾಂಶಗಳ 80% ಅನ್ನು ಚಾಲನೆ ಮಾಡುವ ನಿಮ್ಮ 20% ಕಾರ್ಯಗಳಿರುತ್ತಲ್ಲ, ಅದನ್ನು ಫಸ್ಟ್ ಗುರುತಿಸಿ.
ಇವುಗಳಿಗೆ ಆದ್ಯತೆ ನೀಡಿ ಮತ್ತು ಮೊದಲು ಅದನ್ನ ಕಂಪ್ಲೀಟ್ ಮಾಡಿ, ಅದನ್ನ ನಿಭಾಯಿಸಿ. ಪಾಯಿಂಟ್ ನಂಬರ್ 2, ಸಾಮಾಜಿಕ ಮಾಧ್ಯಮ ಅಥವಾ ಅನಗತ್ಯ ಸಭೆಗಳಂತಹ ಗೊಂದಲಗಳನ್ನು ಫಸ್ಟ್ ಗುರುತಿಸಿ ಮತ್ತು ಇದನ್ನ ಕಡಿಮೆ ಮಾಡಿ ನಿಮ್ ಜೀವನದಲ್ಲಿ. ಫೋಕಸ್ ಸಮಯವನ್ನು ರಕ್ಷಿಸಲು ಒಂಥರ ಗಡಿಗಳನ್ನ ಹಾಕೊಳ್ಳಿ. ಪಾಯಿಂಟ್ ನಂಬರ್ 3, ನಾವೊಂದು ಮೇನ್ ಆಗಿ ತಿಳ್ಕೋಬೇಕಾದ ವಿಷಯ ಅಂದ್ರೆ ಎಲ್ಲಾ ಕಾರ್ಯಗಳನ್ನು ಸಮಾನವಾಗಿ ರಚಿಸಲಾಗಿಲ್ಲ. ನಿಮ್ಮ ಸಮಯವನ್ನು ತಿನ್ನುವ ಕಡಿಮೆ ಮೌಲ್ಯದ ಚಟುವಟಿಕೆಗಳಿಗೆ ಬೇಡ ಅಂತ ಹೇಳಲು ಕಲೀರಿ. ಪಾಯಿಂಟ್ ನಂಬರ್ 4, ಸ್ವ ಆರೈಕೆಗೆ ಆದ್ಯತೆ ನೀಡಿ. ಚೆನ್ನಾಗಿ ವಿಶ್ರಾಂತಿ ಮಾಡಿದ ದೇಹ ಮತ್ತು ಆರೋಗ್ಯಕರ ಮನಸ್ಸು ಹೆಚ್ಚು ಪ್ರೊಡಕ್ಟಿವ್ ಆಗಿರುತ್ತೆ. ನೀವು ಎಂಜಾಯ್ ಮಾಡೋ ನಿದ್ದೆ ಇರ್ಬೋದು, ವ್ಯಾಯಾಮ ಇರ್ಬೋದು, ಅಥವಾ ಇತರ ಯಾವುದೇ ಚಟುವಟಿಕೆ ಇರ್ಬೋದು, ಇದಕ್ಕೆ ಸಮಯವನ್ನ ನಿಗದಿಪಡಿಸಿ. ಪಾಯಿಂಟ್ ನಂಬರ್ 5, ಚುರುಕಾಗಿ ಕೆಲಸ ಮಾಡಿ, ಕಷ್ಟವಾಗಲ್ಲ. Work smarter, not harder. ನಿಮ್ಮ ವರ್ಕ್ ಫ್ಲೋ ಅನ್ನ ಸುಗಮಗೊಳಿಸುವ ಮತ್ತು ಪುನರಾವರ್ತಿತ ಕಾರ್ಯಗಳನ್ನು ಸ್ವಯಂಚಾಲಿತಗೊಳಿಸುವ ಪರಿಕರಗಳು ಮತ್ತು ತಂತ್ರಗಳನ್ನ ಗುರುತಿಸಿ. How can we live a more fulfilling life with this 80-20 rule? Focus on the 20% that brings 80% of the happiness. Identify what activities, relationships, and habits bring you the most joy and fulfillment. Make these a priority and dedicate more time and energy to them. Declutter your life. This applies to physical possessions, but also to commitments and activities that drain your energy. Let go of things that no longer serve you and free up space for what truly matters. Prioritize effectively. Not all tasks are created equal. Learn to identify the high impact activity, the 20% of the activity that drive the most results, and focus on completing those first. Delegate the rest. Consider outsourcing or eliminating activities that bring little value. Invest in yourself. The 20% that fuels your fulfillment might involve personal growth activities. This could be learning a new skill, spending time in nature, or pursuing a creative hobby. 80% ಸಂತೋಷವನ್ನು ತರುವ 20% ಕೆಲಸಗಳ ಮೇಲೆ ಕೇಂದ್ರೀಕರಿಸಿ. ಅದು ಯಾವ ಚಟುವಟಿಕೆ ಇರುತ್ತೆ, ಯಾವ ರಿಲೇಶನ್ಶಿಪ್ ಇರುತ್ತೆ, ಯಾವ ಸಂಬಂಧಗಳಿರುತ್ತೆ, ಅಥವಾ ಯಾವ ಅಭ್ಯಾಸಗಳಿರುತ್ತೆ, ಇದೆಲ್ಲ ಯಾವ್ದು ನಿಮ್ಗೆ ಹೆಚ್ಚು ಹ್ಯಾಪಿನೆಸ್ ಕೊಡುತ್ತೆ ಅಲ್ಲ, ಅಥವಾ ನಿಮಗೆ ಹೆಚ್ಚು ಸಂತೋಷ ಮತ್ತು ಪೂರೈಸುವಿಕೆ ಅನ್ನು ಕೊಡುತ್ತೆ ಅಲ್ಲ, ಅದನ್ನು ನಾವು ಫಸ್ಟ್ ಗುರುತಿಸಬೇಕು. ಇವುಗಳಿಗೆ ನಾವು ಆದ್ಯತೆ ನೀಡಬೇಕು ಮತ್ತು ಹೆಚ್ಚಿನ ಸಮಯ ಮತ್ತು ಶಕ್ತಿಯನ್ನು ಇದಕ್ಕೆ ಮೀಸಲಿಡಬೇಕು. ನಮ್ಮ ಜೀವನವನ್ನ ಡಿಕ್ಲಟರ್ಗೊಳಿಸೋದು ಅಂದ್ರೆ ಅದು ಭೌತಿಕ ಆಸ್ತಿಗಳಿಗೆ ಅನ್ವಯಿಸುತ್ತೆ. ಅದು ನಮ್ಮ ಶಕ್ತಿಯನ್ನು ಡ್ರೈನ್ ಮಾಡೋ ವಿಷಯಗಳಿರುತ್ತಲ್ಲ, ಅಥವಾ ಏನೋ ಚಟುವಟಿಕೆ ಇರುತ್ತೆ, ನಮ್ಮನ್ನ ಯಾವ್ದು ಶಕ್ತಿ ಡ್ರೈನ್ ಮಾಡುತ್ತೆ ಅದರಲ್ಲಿ ನಾವು ಜಾಸ್ತಿ ಪ್ರಯಾರಿಟೈಸ್ ಮಾಡದೆ ನಮಗೆ ನಿಜವಾಗಿ ಯಾವ್ದು ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೋಸ್ಕರ ನಾವು ಜಾಗನ, ಸ್ಪೇಸ್ನ ಕ್ರಿಯೇಟ್ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನಾವು ಪರಿಣಾಮಕಾರಿಯ ವಿಷಯಗಳಿಗೆ ಆದ್ಯತೆ ನೀಡಬೇಕು. ಎಲ್ಲ ಕಾರ್ಯಗಳು ಸಮಾನವಾಗಿ ರಚಿಸಲಾಗಿಲ್ಲ ಅಂತ ಹೇಳೋ ಫ್ಯಾಕ್ಟ್ನ ನಾವು ಅರ್ಥ ಮಾಡಬೇಕು. ಹೆಚ್ಚಿನ ಫಲಿತಾಂಶಗಳನ್ನು ನೀಡುವ ಹೆಚ್ಚಿನ ಪ್ರಭಾವದ ಚಟುವಟಿಕೆಗಳು ಅಂದ್ರೆ ಈ 20% ಇರುತ್ತಲ್ಲ, ಇದನ್ನು ನಾವು ಗುರುತಿಸಲು ಕಲಿಬೇಕು ಮತ್ತು ಅವುಗಳನ್ನು ಮೊದಲು ಕಂಪ್ಲೀಟ್ ಮಾಡಿದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನಮ್ಮ ನಿರ್ದಿಷ್ಟ ಕೌಶಲ್ಯಗಳ ಅಗತ್ಯವಿಲ್ಲದೆ ಇರೋ ಕೆಲಸ ಅಥವಾ ಕಾರ್ಯಗಳಿರುತ್ತಲ್ಲ, ಅದನ್ನು ನಾವು ಇನ್ನೊಬ್ಬರಿಗೆ ನಾವು ಡೆಲಿಗೇಟ್ ಮಾಡ್ಬೋದಾ, ಅದನ್ನ ನಾವಿಲ್ದೇ ಇದ್ರು ಬೇರೆ ಯಾರಾದ್ರೂ ಅದನ್ನ ಮಾಡ್ಲಿಕ್ಕಾಗುತ್ತಾ ಅಂತ ಹೇಳೋದನ್ನ ನಾವು ಯೋಚನೆ ಮಾಡ್ಬೇಕು. ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನಾವು ನಮ್ಮಲ್ಲಿ ಹೂಡಿಕೆ ಮಾಡ್ಬೇಕು. ನಮ್ಮ ನೆರವೇರಿಕೆಯನ್ನು ಉತ್ತೇಜಿಸುವ ವೈಯಕ್ತಿಕ ಚಟುವಟಿಕೆಗಳಿರುತ್ತಲ್ಲ ಅದನ್ನ ಮಾಡ್ಬೋದು, ಹೊಸ ಕೌಶಲ್ಯಗಳನ್ನ ಕಲಿಯೋದಿರ್ಬೋದು, ಅಥವಾ ಪ್ರಕೃತಿಯಲ್ಲಿ ಸಮಯ ಕಳೆಯೋದಿರ್ಬೋದು, ಅಥವಾ ಸೃಜನಶೀಲ ಹವ್ಯಾಸಗಳನ್ನ ಅನುಸರಿಸೋದಿರ್ಬೋದು. ಇದೆಲ್ಲ ನಾವು ನಮ್ಮ ಮೇಲೆ ಒಂಥರ ಇನ್ವೆಸ್ಟ್ ಮಾಡೋದು. ಅದ್ರಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಗೆ ಈ 80/20 ರೂಲ್ ಇರುತ್ತಲ್ಲ, ಇದನ್ನ ಇಫೆಕ್ಟಿವ್ ಆಗಿ ನಮ್ಮ ಲೈಫಲ್ಲಿ ತರಕ್ಕೆ ಹೆಲ್ಪ್ ಆಗುತ್ತೆ. The 80/20 rule, also known as Pareto principle, can help you get more done with less effort. By focusing on the 20% of the activities that drive 80% of your results, you can achieve greater fulfillment and success. Start using the 80/20 rule today to see the positive impact it can have on your life. ಈ ಪ್ಯಾರೆಟೋ ತತ್ವ ಎಂದು ಕರೆಯಲ್ಪಡುವ 80/20 ನಿಯಮ ಇದೆಲ್ಲ, ಇದು ಕಡಿಮೆ ಪ್ರಯತ್ನದಲ್ಲಿ ಹೆಚ್ಚಿನದನ್ನು ಪಡೆಯಲು ಅಥವಾ ಹೆಚ್ಚಿನ ಕೆಲಸ ಮಾಡಲು ನಮಗೆ ಸಹಾಯ ಮಾಡುತ್ತೆ. ನಿಮ್ಮ ಫಲಿತಾಂಶಗಳ 80% ಅನ್ನು ಚಾಲನೆ ಮಾಡುವ ಈ 20% ಚಟುವಟಿಕೆಗಳಿರುತ್ತಲ್ಲ, ಅದರ ಮೇಲೆ ಕೇಂದ್ರೀಕರಿಸುವ ಮೂಲಕ ನೀವು ಹೆಚ್ಚಿನ ನೆರವೇರಿಕೆ ಮತ್ತು ಯಶಸ್ಸನ್ನು ಸಾಧಿಸಬಹುದು. ಈ 80/20 ರೂಲ್ ಇದೆಯಲ್ಲ, ಇದನ್ನು ಇವತ್ತೇ ನೀವು ಬಳಸಲು ಪ್ರಾರಂಭಿಸಿ ಮತ್ತು ಅದು ನಿಮ್ಮ ಜೀವನದ ಮೇಲೆ ಬೀರಬಹುದಾದ ಧನಾತ್ಮಕ ಪರಿಣಾಮವನ್ನು ನೋಡಲು ಮರೆಯದಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. Stay happy, stay healthy. Thank you.